ಬನ್ನಿ
ಆಗಲಿ ಅಂಬೇಡ್ಕರ್ ಭವನ ಇವತ್ತು ಓಪನ್ ಮಾಡ್ತಿದ್ವಿ. ಒಳ್ಳೆ ಶುಭ ದಿವಸ ಇವತ್ತು, ಗಾಂಧಿ ಜಯಂತಿ ದಿವಸ. ಒಳ್ಳೆದಾಗಲಿ.
ಬೋರ್ಡ್ ಕೂರ್ಸಿಲ್ವಾ? ಅದೆಲ್ಲ ಮಾಡ್ತೀನಿ.
ಸ್ವಾಗತ. ಈ ದಿನ ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವ್ಯಾಪ್ತಿಯಲ್ಲಿ ವಿರೂಪಾಕ್ಷಪುರ ಶಿರಾಜಳ್ಳದಲ್ಲಿ ಅಂಬೇಡ್ಕರ್ ಭವನ ಕಟ್ಟಡದಲ್ಲಿ ಇವತ್ತು ಒಂದು ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಗ್ರಾಮ ಸಭೆ ಉದ್ದೇಶ ಏನಂತ ಹೇಳಿದ್ರೆ ಸ್ವಚ್ಛ ಹಿ ಸೇವಾ ಕಾರ್ಯಕ್ರಮದ ಸಮಾರೋಪ. ಈಗ ಅಕ್ಟೋಬರ್ ಹದಿನೇಳರಿಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗಿನ ಒಂದು ಪಾಕ್ಷಿಕ ಆಚರಣೆ ನಡೀತಾ ಇತ್ತು. ಆ ಒಂದು ಕಾರ್ಯಕ್ರಮದ ಅಂತಿಮ ದಿನವಾಗಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡು ಆ ದಿನದ ಈ ದಿನದ ಗ್ರಾಮ ಸಭೆಯಲ್ಲಿ O D F plus declaration ಮಾಡಬೇಕಾಗಿರ್ತದೆ. ಅದರ ಉದ್ದೇಶವಾಗಿ ಈ ಒಂದು ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಬಗ್ಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮದ ಜೊತೆಗೆ ನಾವು ಅಕ್ಟೋಬರ್ ಹದಿನೇಳು ಸೆಪ್ಟೆಂಬರ್ ಹದಿನೇಳರಿಂದ ಇಲ್ಲಿವರೆಗೆ ಹಲವಾರು ಕಾರ್ಯಕ್ರಮಗಳನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಸ್ವಚ್ಛತೆ ದಿನ, ಒಂದು ದಿನ ಒಂದು ಗಂಟೆ ಕೆಲಸ, ಒಂದು ದಿನದ ಮತ್ತೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುವ ಪೌರ ಕಾರ್ಮಿಕರಿಗೆ ಸನ್ಮಾನ ಇರ್ಬೋದು, ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಪ್ರವಾಸಿ ತಾಣಗಳ ಶುಚಿತ್ವ ಇರ್ಬೋದು, ಹಾಗೆಯೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲಿ ಗಾರ್ಬೇಜ್ ಅಂತ ಹೇಳಿದ್ರೆ ಕಸವನ್ನ ಎಸಿತಾ ಇರ್ತಾರೆ ಆ ಜಾಗವನ್ನ ಶುಚಿಗೊಳಿಸುವುದಿರ್ಬೋದು, ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿ ಸರ್ಕಾರಿ ಕಟ್ಟಡದ ಆವರಣಗಳ ಶುಚಿ ಇರ್ಬೋದು. ಇವೆಲ್ಲ ಕಾರ್ಯಕ್ರಮಗಳನ್ನ ಇಷ್ಟು ದಿನಗಳ ಕಾಲ ಮಾಡಿರ್ತೇವೆ. ಈಗ ಅಂತಿಮ ದಿನವಾಗಿ ಈ ದಿನ ನಾವು O D F plus ಘೋಷಣೆಯನ್ನ ಸಹ ನಾವು ಮಾಡಬೇಕಾಗಿರ್ತದೆ. ಹಾಗಾಗಿ ಈ ಒಂದು O D F plus ಘೋಷಣೆಯನ್ನ ಒಂದು ಪ್ರತಿಜ್ಞಾವಿಧಿಯನ್ನ ಈ ಒಂದು ಗ್ರಾಮ ಸಭೆಯಲ್ಲಿ ತೆಗೆದುಕೊಳ್ಬೇಕಾಗಿರ್ತದೆ. ಈ ಒಂದು ಪ್ರತಿಜ್ಞಾವಿಧಿಯನ್ನ
ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿ ಮತ್ತು ನೆಹರು ಸು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿವಸ ಇವತ್ತು. ನಾವಿವತ್ತು ನಮ್ಮ ಪಂಚಾಯಿತಿಯ ಕಚೇರಿಯಲ್ಲಿ ನಾವು ಈ ಗಾಂಧಿ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಅದೇ ದಿವಸ ನಮ್ಮ ವಿರು ನಮ್ಮ ವಿರೂಪಾಕ್ಷಪುರದ ಸಿರಜಳ ಒಂದು ಗ್ರಾಮದಲ್ಲಿ ನಾವು ಅಂಬೇಡ್ಕರ್ ಭವನ ಒಂದು ಉದ್ಘಾಟನೆಯನ್ನು ಕೂಡ ಇವತ್ತು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಈ ಭಾಗದಲ್ಲಿ ಈ ಭಾಗದ ನಾಲ್ಕು ಜನ, ಆ ಭಾಗದ ನಾಲ್ಕು ಜನ ಪರಿಶ್ರಮದಿಂದ ಸುಮಾರು ಹತ್ತು ಲಕ್ಷದ ಈ ಕಾಮಗಾರಿಗೆ ನಾವು ನಮ್ಮ ಪಂಚಾಯಿತಿಯ ಓನ್ ಫಂಡನ್ನು ಬಳಕೆ ಮಾಡಿದ್ದೇವೆ.
ನಾವು ಈ ಭಾಗದ ಜನರ ಆಶೀರ್ವಾದ ತಗೊಂಡು ಇಲ್ಲಿ ಗಿರಿಜಮ್ಮ ಇರ್ಬೋದು, ಮಾವಜಿ ರಕ್ಷಿತ್ ಇರ್ಬೋದು, ಆರ್ ಕೆ ಚಂದ್ರ ಅವರು ಇರ್ಬೋದು, ಅಯ್ಯನ್ರ ಲೋಕನಾಥ್ ಇರ್ಬೋದು, ಈ ಭಾಗದಲ್ಲಿ ಜನಪ್ರತಿನಿಧಿಗೆ ಆಯ್ಕೆಯಾಗಿರ್ತಾರೆ. ನಮ್ಮ ನಂಜರಾಯಪಟ್ಟಣ ಭಾಗದಲ್ಲಿ ನಾನು ಹಾಗೂ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಮಾಂತಲೆ ಕುಸುಮರವರು, ಜಾಜಿ ತಮ್ಮಯ್ಯರವರು ಇರ್ಬೋದು, ಅದೇ ರೀತಿ ಸಮೀರ, ಎಂಟು ಜನ ಜನರ ಪರಿಶ್ರಮದಿಂದ ನಾವು ಈ ಒಂದು ಕಟ್ಟಡಕ್ಕೆ ನಾವು ಮಾಡಿಕೊಟ್ಟಿದ್ದೇವೆ. ಇವತ್ತು ಚುನಾವಣೆ ಸಂದರ್ಭದಲ್ಲಿ ಕಾಮನ್ ಆಗಿರ್ತದೆ, ಆಯಾ ಕೆಟಗರಿಗೆ ಬರುವಂಥ ಅನುದಾನವನ್ನು ಪ್ರಾಮಾಣಿಕವಾಗಿ, ಇದು S C P T S P ಬರುವಂಥ ಅನುದಾನದಲ್ಲಿ ಎಸ್ ಸಿ ಜನಾಂಗದಲ್ಲಿ ಆಯ್ಕೆಯಾದಂಥ ಗಿರಿಜಮ್ಮನವರು ಈ ಭಾಗದ ಒಬ್ಬ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಬಂದಂಥ ಅನುದಾನ ಹಾಗೂ ಸದಸ್ಯರಾದಂಥ ಮಾವಜಿ ರಕ್ಷಿತ್ ಇರ್ಬೋದು, ಆರ್ ಕೆ ಚಂದ್ರ ಅವರು ಇರ್ಬೋದು, ಲೋಕನಾಥರು ಇರ್ಬೋದು, ಅವರೆಲ್ಲರ ಸಹಕಾರದಿಂದ ಈ ಹಣ ಈ ಒಂದು ಕಟ್ಟಡಕ್ಕೆ ಸುಮಾರು ಹತ್ತು ಲಕ್ಷದ ವೆಚ್ಚದ ಭವ್ಯ ಕಟ್ಟಡವನ್ನು ಮಾಡಿದ್ದೇವೆ. ಗಾಂಧಿ ಜಯಂತಿ ಗಾಂಧಿ ಜಯಂತಿ ದಿವಸ ನಮ್ಮ ಜನರ ಉಪಯೋಗಕ್ಕೆ ಬಳಕೆ ಮಾಡಿಕೊಟ್ಟಿದ್ದೇವೆ. ಒಳ್ಳ ನಮ್ಮ ಊರಿನ ನಂಜುಂಡೇಶ್ವರ, ಈ ಭಾಗದ ಜೋಡಿ ಬಸವೇಶ್ವರ ಎಲ್ಲ ದೇವರ ಆಶೀರ್ವಾದದಿಂದ ನಾವು ಈ ಕಟ್ಟಡವನ್ನು ಈಗಾಗಲೇ ಲೋಕಾರ್ಪಣೆ ಮಾಡಿದ್ದೇವೆ. ಇದಕ್ಕೆ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳಿರ್ಬೋದು, ನಮ್ಮ ಸಿಬ್ಬಂದಿಗಳ ಪರಿಶ್ರಮ ಕೂಡ ಇದೆ. ನಮ್ಮ ಅವಧಿಯ ಕೊನೆಯ ಅವಧಿ ಅಂತೇಳಿ ಇನ್ನು ನಮಗೆ ಕೇವಲ ಒಂದು ಮೂರು ನಾಲ್ಕು ತಿಂಗಳ ಅವಧಿಯಲ್ಲಿ ನಮ್ಮ ಐದು ವರ್ಷದ ಅವಧಿ ಕೂಡ ಮುಕ್ತಾಯ ಹಂತದಲ್ಲಿ ನಾವು ಈ ಕಟ್ಟಡಕ್ಕೆ ಸುಮಾರು ಈ ಜನರ ಈ ಭಾಗದಲ್ಲಿ ನಾವು ಜನರಲ್ ವರ್ಕ್ ಅಂತೇಳಿ ಮಾಡಿದ್ದೇವೆ, ದೇವಸ್ಥಾನಗಳಿಗೆ, ಮಸೀದಿಗಳಿಗೆ ಮಾಡಿದ್ದೇವೆ. ಸುಮಾರು ಒಂದು ಕೋಟಿ ಅನುದಾನದಲ್ಲಿ ನಾವು ನಂಜರಾಯಪಟ್ಟಣ ಭಾಗಕ್ಕೆ ಐವತ್ತು ಲಕ್ಷದ ಕಾಮಗಾರಿ ಮಾಡಿದ್ದೇವೆ. ಈ ಭಾಗಕ್ಕೆ ಸುಮಾರು ಐವತ್ತು ಲಕ್ಷದ ಈ ಅನುದಾನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಾಡಿದ್ದೇವೆ. ಸುಮಾರು ನಮ್ಮ ಐದು ವರ್ಷದ ಅವಧಿಯಲ್ಲಿ ಐದು ಐದೂವರೆ ಕೋಟಿಯ ಕಾಮಗಾರಿಯ ಮಾಡಿದಂಥ ಇತಿಹಾಸದ ಒಂದು ದಾಖಲೆಯನ್ನು ಮಾಡಿದಂಥ ನಮ್ಮ ಆಡಳಿತ ಮಂಡಳಿಯ ಪರಿಶ್ರಮನೇ ನಮ್ಮ ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿಗೆ ಕಾರಣರಾಗಿದ್ದೇವೆ. ಅದೇ ರೀತಿ ಈ ಜನರ ಏನು ಒಂದು ನಂಬಿಕೆ ಇಟ್ಟಿದ್ರು, ಒಂದು ಮತದಾರರ ಪ್ರಭುಗಳು ಏನು ಈ ಜನರನ್ನ ಆಯ್ಕೆ ಮಾಡಿದ್ರು, ಎಂಟು ಜನರ ಆಯ್ಕೆ. ಆದರೆ ಕಾಯ ವಾಚ ಮನಸ್ಸಿನಿಂದ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲದೆ ನಾವು ಕಾಯ ವಾಚ ಮನಸ್ಸಿನಿಂದ ನಾವು ಅಭಿವೃದ್ಧಿ ಮಾಡಿದ್ದೇವೆ. ಆ ರೀತಿ ನಮಗೆ ಎರಡು ರಾಷ್ಟ್ರೀಯ ಪ್ರಶಸ್ತಿನೂ ಕೂಡ ಬಂದಿದೆ. ಸುಮಾರು ಏಳು ಲಕ್ಷ ಬಹುಮಾನ ಕೂಡ ನಮ್ಮ ಪಂಚಾಯಿತಿಗೆ ಬಂದಿದೆ. ಅದೇ ರೀತಿ ರಾಜ್ಯ ಸರ್ಕಾರದಿಂದ ಕೂಡ ಐದು ಲಕ್ಷದ ಬಹುಮಾನ ಕೂಡ ನಮಗೆ ಪ್ರಶಸ್ತಿಯಾಗಿ ಬಂದಿದೆ. ಇದು ನಮ್ಮ ಸಾಧನೆಗಳು. ಏನೇ ಇದ್ರೂ ಕೂಡ ನಮ್ಮ ಪಂಚಾಯಿತಿಯ ಅಭಿವೃದ್ಧಿನ ಜನರಿಗೆ, ಪ್ರತಿಯೊಬ್ಬ ಜನಾಂಗದಲ್ಲಿ ಸರ್ವ ಜನಾಂಗೀಯ ಶಾಂತಿಯ ತೋಟ ಏನು ಹೇಳ್ತಾರೆ ಆ ರಾಷ್ಟ್ರಕವಿ ಕುವೆಂಪು ಅವರು, ನಾವು ಪ್ರತಿಯೊಬ್ಬ ಎಲ್ಲ ಜನರಿಗೆ ಪ್ರಾಮಾಣಿಕವಾಗಿ ನಾವು ಯಾವುದೇ ರೀತಿಯ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಭಿವೃದ್ಧಿಯನ್ನು ಮಾಡಿದ್ದೇವೆ. ಇನ್ನು ನಮಗೆ ಕೊನೆಯ ಅವಕಾಶ ಈ ಲಾಸ್ಟ್ ಅಂತ ಹೇಳ್ಬೋದು. ಈ ಅವಧಿ ಇಪ್ಪತ್ತಾರು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೊನೆಯ ಕಾಮಗಾರಿ ಈ ಭಾಗದಲ್ಲಿ ಸುಮಾರು ಹಂತದಲ್ಲಿ ಈಗ ಮುಕ್ತಾಯ ಹಂತದಲ್ಲಿದೆ. ಇನ್ನು ಕೆಲವೊಂದು ಚಾಲ್ತಿ ಹಂತದಲ್ಲಿದೆ. ಮುಂದಿನ ದಿನದಲ್ಲಿ ಮಾಡಿಕೊಂಡು ಆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಮುಗಿಸ್ಕೊಂಡು ಒಂದು ಜನಸೇವೆಗೆ ನಾವು ಐದು ವರ್ಷ ಏನು ನಮಗೆ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಐದು ವರ್ಷದ ಒಂದು ಅಧಿಕಾರದಲ್ಲಿ ಏನು ನಾವು ಆಯ್ಕೆಯಾಗಿದ್ದೇವೆ, ಇನ್ನು ಆ ದೇವರ ಆಶೀರ್ವಾದದಿಂದ ಇನ್ನು ಬರುವಂಥವ್ರಿಗೆ ಕೂಡ ಇಲ್ಲಿ ಯಾವುದೇ ರೀತಿಯ ಆದಾಯಕ್ಕೆ ಏನು ತೊಂದರೆ ಇಲ್ಲ. ನಮ್ಮ ಅವಧಿಯಲ್ಲಿ ಹೇಳ್ಬೇಕಂತ ಹೇಳಿದರೆ ಹೇಳಲೇಬೇಕಾಗುತ್ತೆ. ಸುಮಾರು ಕಳೆದ ಅವಧಿಯಲ್ಲಿ ಆರು ಲಕ್ಷ ಸಾಲದ ರೂಪದಲ್ಲಿತ್ತು, ಕರೆಂಟ್ ಬಿಲ್ ಕಟ್ಟಿದ್ದಿಲ್ಲ. ನಾವು ಬಂದ ಪಂಚಾಯತಿಯಲ್ಲಿ ಸಾಲ ಇತ್ತು, ಇಪ್ಪತ್ತೈದು ಲಕ್ಷ ವರಮಾನ ಇತ್ತು ನಮ್ಮ ಪಂಚಾಯತಿಗೆ. ನಾವು ಎಂಟು ಜನ ಆಯ್ಕೆ ಆದ ನಂತರ ನಮಗೆ ಆದ ಒಂದು ಬದಲಾವಣೆ ತರಬೇಕಂತೇಳಿ ಎಂಟು ಜನರ ಮನಸ್ಸಿನಲ್ಲಿ ಇತ್ತು. ಫಸ್ಟ್ ನಾವು ಕ್ರೋಢೀಕರಣ ಮಾಡಿದ್ದೆ ಪ್ರವಾಸ ತಾಣ, ರಾಷ್ಟ್ರೀಯ ರಾಜ್ಯ ಮಟ್ಟದಿಂದ ಹೊರ ರಾಜ್ಯದಿಂದ ಬರುವಂಥ ಪ್ರವಾಸ ತಾಣ ದುಬಾರೆ ಪ್ರವಾಸ ತಾಣದಲ್ಲಿ ನಾವು ಫಸ್ಟ್ ಅಲ್ಲಿ ಮಾಡಿದೆ ಆದಾಯ ಕ್ರೋಢೀಕರಣಕ್ಕೆ ಟೆಂಪ್ರರಿ ಮಳಿಗೆಗಳನ್ನ ಮಾಡ್ದೋ, ಪಾರ್ಕಿಂಗ್ ವ್ಯವಸ್ಥೆಗಳನ್ನ ಮಾಡ್ದೋ, ಟೆಂಡ್ರ್ ಮೂಲಕ ಮಾಡಿದಾಗ ನಮಗೆ ಸುಮಾರು ನಮ್ಮ ಸಂಪನ್ಮೂಲ ಎಲ್ಲ ಸೇರುವಾಗ ಒಂದು ಕಾಲು ಕೋಟಿ ಇವತ್ತಿನ ಆದಾಯ ಇದೆ. ಆ ಇಪ್ಪತ್ತೈದು ಲಕ್ಷ ಇದ್ದ ಆದಾಯನ ನಾವು ಇವತ್ತು ಒಂದು ಕೋ ಒಂದು ಕಾಲು ಕೋಟಿಗೆ ನಾವು ತಲುಪಿದ್ದೇವೆ. ಮತ್ತು ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ಎರಡು ಸರ್ಕಾರಗಳು ಹೇಳ್ತಾರೆ ಪಂಚಾಯತಿಗೆ ಫುಲ್ ಪವರ್ ಕೊಟ್ಟಿದೆ. ಇವತ್ತು ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಕೆಲವೊಂದು ಪಂಚಾಯತಿಲಿ ಬಿಲ್ ಕ ನೀರು ಕಂದಾಯನ ವಸೂಲಾತಿ ಮಾಡಿ ಪಂಚಾಯತಿ ಸಿಬ್ಬಂದಿಗಳಿಗೆ ಸಂಬಳ ಕೊಡುವಂಥ ಪರಿಸ್ಥಿತಿ ಇದೆ. ಏನೇ ಇದ್ರೂ ಕೂಡ ನಾವಿವಾಗ ಈ ಪಂಚಾಯತಿನ ಒಂದು ಮಾದರಿ ಪಂಚಾಯತಿ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರ ಪ್ರಯತ್ನ ಮಾಡಿದ್ದೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ ಏನು ನಮ್ಮ ಮೇಲೆ ಇತ್ತು, ನಾವೆಲ್ಲ ಜನರಿಗೂ ಕೂಡ ಪ್ರೀತಿಯನ್ನು ಕೊಟ್ಟು ಎಲ್ಲ ದೇವಸ್ಥಾನಗಳಿಗೂ ನಾವು ಅನುದಾನ, ದೇವಸ್ಥಾನಗಳ ಅಭಿವೃದ್ಧಿ ಮಾಡಿದ್ದೇವೆ. ಮಸೀದಿಗಳ ಪ್ರ ಅವರ ಪ್ರೇಯರ್ ಮಾಡುವಂಥ ಮಂದಿರನೂ ಕೂಡ ಅಭಿವೃದ್ಧಿ ಮಾಡಿದ್ದೇವೆ. ಎಲ್ಲ ಗುಳಿಗ ದೇವಸ್ಥಾನ ಇರ್ಬೋದು, ಚೌಂಡಿ ಮನೆ ಇರ್ಬೋದು, ಎಲ್ಲದಕ್ಕೂ ಕೂಡ ನಾವು ಅನುದಾನ ಕ್ರೋಢೀಕರಣ ಮಾಡಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಎನ್ಸ್ಕೊಂಡಿದ್ವಿ. ಎರಡು ಕೂಡ ಅವಾರ್ಡು ಕೂಡ ಬಂದಿದೆ. ಇವತ್ತು ಕೂಡ ಈ ಒಂದು ಲೋಕ ಲೋಕಾರ್ಪಣೆ ಮಾಡಿ ಇವತ್ತು ಇಲ್ಲಿನ ಜನರಿಗೆ ಉಪಯೋಗ ಆಗಲಿ, ಈ ಒಂದು ಕಟ್ಟಡದಲ್ಲಿ ಒಳ್ಳೆ ರೀತಿಯಲ್ಲಿ ಉಜ್ವಲವಾಗಿ ಕಾರ್ಯಕ್ರಮ ನಡೆಯಲಿ ಅಂತ ಹಾರೈಸುತ್ತಾ ನನಗೆ ಎರಡು ಮಾತನಾಡಲು.
ನೆನಸಿನ ದಿನ ಆಗಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ವಿಶ್ವನವರು ಸುಮಾರು ವರ್ಷಗಳ ಕಾಲದಿಂದ ಈ ವಿರೂಪಾಕ್ಷಪುರ ಗ್ರಾಮದ ಸಿರಾಜಳದಲ್ಲಿ ಒಂದು ಅಂಬೇಡ್ಕರ್ ಭವನ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಸುಮಾರು ಪಿ ಡಿ ಹರಿದಾಸ್ ಇರ್ಬೋದು, ಲೋಕನಾಥ್ ಇರ್ಬೋದು, ಯಾರು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಆಸಕ್ತಿ ತಗೊಂಡು ಮಾಡಿಲ್ಲ. ಆದರೆ ನಮ್ಮ ಆಡಳಿತ ಬೋರ್ಡ್ ಬಂದ ನಂತರ ನಮ್ಮೆಲ್ಲ ಎಂಟು ಜನರ ಸದಸ್ಯರ ಪ್ರಯತ್ನದಿಂದ, ನಮ್ಮ ಪಂಚಾಯತ್ ಅಧ್ಯಕ್ಷರ ಒಂದು ಮನಸ್ಸಿನಿಂದ, ಅಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಇದು ಸಾರ್ವಜನಿಕರ ಉಪಯೋಗಕ್ಕೆ ಅನುಕೂಲ ಆಗೋ ರೀತಿ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳಿದಾಗೆ ನಮ್ಮಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ನಾವು ಪಂಚಾಯತ್ ಬೇರೆ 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 ರೀತಿಯಲ್ಲಿ ಮಾಡಿದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿದ್ರು ಸಮೇತ ಆ ಪಂಚಾಯತಿ ಕಚೇರಿಯೊಳಗೆ ನಮ್ಮದೆಲ್ಲ ಒಂದೇ ಮನಸ್ಸಿನಿಂದ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೀವಿ. ನಂಜರಾಯಪಟ್ಟಣ ಭಾಗದಿಂದ ಹಿಡಿದು ಕಬ್ಬಿನಗದ್ದೆ ಗಂಟ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಕೆಲಸವನ್ನು ಮಾಡಿದ್ದೀವಿ. ನಮ್ಮ ಮೇಲೆ ಆರೋಪಗಳು ಸಹ ಬಂದಿರ್ಬೋದು, ಬರೋದಿಲ್ಲ ಅಂತಲ್ಲ. ಅದು ಒಂದು ಜನಪ್ರತಿನಿಧಿಗಳಾದ ಮೇಲೆ, ಒಂದು ಚುನಾಯಿತ ಪ್ರತಿನಿಧಿಗಳಾದ ಮೇಲೆ ಒಬ್ಬರನ್ನೊಬ್ಬರನ್ನ ಟೀಕೆ ಮಾಡೋದು ಸಾಧಾರಣ ಗ್ರಾಮಸ್ಥರ ಸಾಮಾನ್ಯ ಬರುವಂಥದ್ದು. ಆದರೆ ನಾವು ಅದನ್ನು ಎಲ್ಲೂ ಮನಸ್ಸಿಗೆ ಇಟ್ಟುಕೊಳ್ಳದೆ ಇವತ್ತು ನಾನು ಹೇಳಲೇಬೇಕಾಗ್ತದೆ, ಇಲ್ಲಿ ಗಣೇಶ ಗೌರಿಯನ್ನು ಕೂರಿಸ್ಬೇಕಾದ್ರೆ ಒಂದು ಸಮುದಾಯ ಭವನ ಬೇಕು ಅಂತೇಳಿ ಭಾರಿ ಯುವಕರು ಪ್ರಯತ್ನ ಪಟ್ಟರು, ಆದರೆ ಆಗಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಗಿದೆ. ಈ ನಮ್ಮ ಹಿರಿಯರು ಇಲ್ಲಿ ಶ್ರೀಯುತ ವೆಂಕಟೇಶ್ ಮಾಸ್ಟ್ರು ಈ ವಿರೂಪಾಕ್ಷಪುರ ಗ್ರಾಮದಲ್ಲಿ ಗಣೇಶ ಗೌರಿಯನ್ನು ಇಡಬೇಕು ಅಂತೇಳಿ ಅವರ ಕುಟುಂಬ ಭಾರಿ ಆಸಕ್ತಿ ವಹಿಸಿ ಒಂದು ಸಣ್ಣ ಸಣ್ಣ ವಿಗ್ರಹವನ್ನು ತಂದು ವಿರೂಪಾಕ್ಷಪುರದಲ್ಲಿ ಫಸ್ಟ್ ಪ್ರಾರ್ಥನೆ ಮಾಡಿದರು. ಪ್ರಾರಂಭ ಮಾಡಿದಾಗ ನಾನು ಅಲ್ಲಿ ಸಣ್ಣದಾಗಿ ಒಂದು ಸಮುದಾಯ ಭವನ ಪಂಚಾಯತ್ ಅಧ್ಯಕ್ಷ ಆಗಿತ್ತು, ಜಿಲ್ಲಾ ಪಂಚಾಯತ್ ಮೆಂಬರ್ಗೆ ಹೋದಾಗ ಒಂದು ಸಮುದಾಯ ಭವನ ಮಾಡಿಸಿದ್ವಿ. ಸಮುದಾಯ ಭವನ ಆದ ನಂತರ ಅಲ್ಲಿ ಇವತ್ತು ಹತ್ತು ಹನ್ನೆರಡನೇ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ನನಗೊಂದು ಮನುಷ್ಯಗೆ ನೋವು ಏನಂತಂದರೆ ಆ ಹಿರಿಯರನ್ನ ನಾವು ನೆನೆಸ್ಕೊಳ್ಳೇಬೇಕು. ಅವ್ರ ಕುಟುಂಬದ ಸದಸ್ಯರು ಇದ್ದಾರೆ ಇಲ್ಲಿ, ಅವ್ರನ್ನ ಕರೆಸ್ಬೇಕಿತ್ತು ನಾವು ಪಂಚಾಯತಿಗೆ. ಯಾಕೆಂದರೆ ಅವರು ಭಾರಿ ಈ ವಿರೂಪಾಕ್ಷಪುರವನ್ನು ಪ್ರಚಾರಕ್ಕೆ ತಂದಿದ್ದೇ ಆ ಕುಟುಂಬ. ಪುಟ್ಟಪ್ಪ ಗಾರ್ಡ್ ಆಗ್ಬೋದು, ವೆಂಕಟೇಶ್ ಮಾಸ್ಟರ್ ಆಗ್ಬೋದು, ವೀರಯ್ಯನವರು ಆಗ್ಬೋದು, ಅವರೆಲ್ಲ ಸೇರಿ ವಿರೂಪಾಕ್ಷಪುರ ಸಿರಜಳ್ಳ ಅಂತ ಗ್ರಾಮವನ್ನು ಮಾಡಲಿಕ್ಕೆ ಕಾರಣನೇ ಅವರು. ಅವ್ರನ್ನ ನೆನೆಸ್ಕೊಳ್ಳೇಬೇಕು ನಾವು. ಮತ್ತು ಇಲ್ಲಿ ಸಮುದಾಯ ಭವನ ಉದ್ಘಾಟನೆ ಮಾಡಿದ್ವಿ. ಅಧಿಕಾರಿಗಳ ಗಮನಕ್ಕೆ ತರ್ತೀನಿ, ಇದು ಕಂಪ್ಲೇಂಟ್ ಅಂತ ತಿಳ್ಕೊಳ್ಬೇಡಿ. ಡಾಕ್ಟರ್ ಅಂಬೇಡ್ಕರ್ ಭವನ ಅಂತ ಹೇಳಿದಾಗ ಅಂಬೇಡ್ಕರ್ ಭವನ ಅಂತಂದರೆ ಅವ್ರೊಂದು ಫೋಟೋವನ್ನು ಭಾವಚಿತ್ರ ಇಡಬೇಕು. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್ ಅಂತ ಒಂದು ಫೋಟೋನ ಇಡಬೇಕು, ಒಂದು ಭಾವಚಿತ್ರ. ನಾವು ಏನು ಮಾಡಿ ಎಷ್ಟೇ ಸಾಧನೆ ಮಾಡಿದ್ರು ಅದನ್ನು ನಾವು ನೆನೆಸ್ಕೊಳ್ಳೇಬೇಕು, ಅದು ಆಗಲೇಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಆದರೂ ಒಂದು ಭಾವಚಿತ್ರ ಇಡುವಂಥ ಕೆಲಸವನ್ನು ಮಾಡಿ.
ದಯವಿಟ್ಟು ಇವೆಲ್ಲವನ್ನು ಮತ್ತು ನಾನು ಹೆಚ್ಚು ಅಭಿವೃದ್ಧಿ ಬಗ್ಗೆ ನಿಮಗೆಲ್ಲ ಗೊತ್ತಿರೋಂಥ ವಿಷಯನೇ. ಮತ್ತು ನಮ್ಮ ಈ ಆಡಳಿತ ಮಂಡಳಿಯಲ್ಲಿ ಒಂದು ಹೋರಾಟವನ್ನು ಮಾಡಿದ ರೀತಿಯಲ್ಲಿ ಮಾಡಿ ಅರಣ್ಯ ಹಕ್ಕನ್ನು ಇಡೀ ನಂಜರಾಯಪಟ್ಟಣ ಗ್ರಾಮ ಅಂತ ಅರಣ್ಯ ಹಕ್ಕು ಸರ್ವೆ ಆಗಿ ಎಪ್ಪತ್ತೆರಡು ಕುಟುಂಬಕ್ಕೆ ಹಕ್ಕುಪತ್ರವನ್ನು ಕೂಡ ಕೂಡ ಪಂಚಾಯತ್ ಮುಖಾಂತರ ಆಗಿದೆ. ಪಂಚಾಯತಿ ಅಧಿಕಾರಿಯವರು ಸಹಕಾರದೊಂದಿಗೆ ಪಂಚಾಯತ್ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರೆಲ್ಲ ರೆಗ್ಯುಲೇಷನ್ ಮಾಡಿ ಎಲ್ಲ ಸಹಕಾರವನ್ನು ಕೊಟ್ಟು ಇವತ್ತು ಒಳ್ಳೆಯ ಕೆಲಸ ಆಗಿದೆ. ಈ ಒಂದು ಶುಭ ದಿನ ಹೆಚ್ಚೇನು ಹೇಳಬೇಕಾಗಿಲ್ಲ. ಎಲ್ಲ ಗ್ರಾಮಸ್ಥರಿಗೂ, ನಂಜರಾಯಪಟ್ಟಣ ಗ್ರಾಮಸ್ಥರಿರುವ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಆಡಳಿತ ಮಂಡಳಿಗೂ ನನ್ನ ಧನ್ಯ ವಂದನೆಯನ್ನು ಹೇಳುತ್ತಾ ನನ್ನ ಇವತ್ತು ಮಾತಾಡಿ.
ಗಾಂಧೀಜಿ ನಾವು ಆಗ್ತೇವೆ. ಇವತ್ತು ಉದ್ಘಾಟನೆ ಆದ ಕಾರಣ ಇದು ಮಾಡಿಲ್ಲ. ಖಂಡಿತವಾಗಿ ನಿಮ್ಮ ಸಲಹೆ.
ಮೊದಲಿಗೆ ನಮ್ಮ ಭಾರತದ ಎದ- ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಶುಭಾಶಯಗಳು, ಜೊತೆಗೆ ಗಾಂಧಿ ಜಯಂತಿ ಶುಭಾಶಯಗಳು. ಈ ದಿನ ನಾವು ನಮ್ಮ ನಂಜರಾಯಪಟ್ಟಣ ವ್ಯಾಪ್ತಿ ಸಿರಾಜಗಳಲ್ಲಿ ಸಂವಿಧಾನ ಶಿಲ್ಪಿ, ಮಹಾನಾಯಕ, ಎಲ್ಲರ ಹಕ್ಕು ಹಾಗೂ ಸಮಾನತೆಗೆ ಹೋರಾಡಿದ ಅಂಬೇಡ್ಕರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮಾಡಿರುವ ಅಂಬೇಡ್ಕರ್ ಭವನದ ಉದ್ಘಾಟನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಐದು ವರ್ಷದ ಒಂದು ಪ್ರಯತ್ನ ಇದು. ನಾವಾಗಲೇ ಇಲ್ಲಿಗೆ ಬಂದಾಗ ನಾವು ನಾವು ನಮ್ಮ ಅರುಣ್ ಅವರು ನಮ್ಮವರೆಲ್ಲ ಮಾತಾಡ್ತಿದ್ವು. ಈ ಜಾಗ ಐದು ವರ್ಷ ಹಿಂದೆ ಹೆಂಗೆ ಹೆಂಗಿತ್ತು ಅಂತೇಳಿ ನಮ್ಮ ನಮಗೆ ನಮ್ಮ ಊರವರಿಗೆ ಗೊತ್ತಿದೆ. ಕೆರೆಯಾಗಿ ಯಾವುದಕ್ಕೂ ಬೇಡದ ಜಾಗ ಆಗಿತ್ತು. ಇವತ್ತು ಇಲ್ಲೊಂದು ಭವ್ಯವಾದ ಒಂದು ಭವನವನ್ನು ನಾವು ನಿರ್ಮಿಸ್ತೀವಿ. ಇದಕ್ಕೆ ನಿಜವಾಗಿ ನಾನು ಮೊದಲಿಗೆ ನಮ್ಮ ಆಡಳಿತ ಮಂಡಳಿ ಹಾಗೂ ನಮ್ಮ ಓವರಾಲ್ ಪಂಚಾಯತಿಗೆ ನಾನು ಧನ್ಯವಾದ. ಅದರ ಜೊತೆಗೆ ನಮಗೆ ಈ ಒಂದು ಜಾಗದಲ್ಲಿ ನಿಂತು ಈ ಒಂದು ಕೆಲಸ ಮಾಡೋದಕ್ಕೆ ಒಂದು ಜೊತೆ ಆಗಿ ನಮಗೆ ಮತದಾನ ಕೊಟ್ಟು ನಮ್ಮನ್ನು ಗೆಲ್ಲಿಸಿ ಒಂದು ಯೋಗ್ಯನಾಗಿ ಮಾಡಿದ ನಮ್ಮ ಯೋ- ಮಾಡಿರುವ ನಮ್ಮ ಗ್ರಾಮಸ್ಥರು ನಾನು ಫಸ್ಟ್ ಕೃತಜ್ಞತೆ ಹೇಳಕ್ಕೆ ಬಯಸ್ತೇನೆ. ನಾವು ಸುಮಾರು ಐದು ವರ್ಷ ನಾನು ಆ, ಕಿರಿಯ ಸದಸ್ಯ, ಆ, ನಮ್ಮ ಅಧ್ಯಕ್ಷರು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ರು, ಹಿರಿಯವರು ಆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ರು, ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ರು, ಲೋಕನಾಥ್ ಅವರು ಇದ್ರು, ಅವರು ಅಧ್ಯಕ್ಷರಾಗಿದ್ರು. ನಾನು ಇದರಲ್ಲಿ ಅನುಭವವಿಲ್ಲದ ಒಬ್ಬ ಕಿರಿಯ ಸದಸ್ಯ ಆಗಿದ್ದೆ. ಪಂಚಾಯತಿಗೆ ಮೊದಲಾಗಿ ಬರೋತ್ತಿಗೆ ನನಗೆ ಅಭಿವೃದ್ಧಿ ಬಗ್ಗೆ ನಾನು ಓ- ಆ, ತಿಳುವಳಿಕೆ ಇತ್ತು, ನಾನು ಎಜುಕೇಟೆಡ್ ಓದಿದೆ. ಬಟ್ ಇಲ್ಲಿ ಯಾವ ರೀತಿ ಕಾರ್ಯವೈಖರಿ ನಡೀತದೆ ಅಂತೇಳಿ ನನಗೆ ನಿಜವಾಗಿ ಗೊತ್ತಿತ್ತಿಲ್ಲ. ಹಂತ ಹಂತವಾಗಿ ನಾನು ಮೊದಲ ಆರು ತಿಂಗಳಲ್ಲಿ ನಾನು ಸ್ವಲ್ಪ ಅದ್ರ ಬಗ್ಗೆ ಅನುಭವ ತಗೊಂಡೆ. ಅದಾದ್ಮೇಲೆ ಎಲ್ಲರೂ ನೋಡಿ ನಾನು ಕಲಿತೆ. ಇದರಲ್ಲಿ ಯಾವ ಗೌರವ ಏನು ಕಮ್ಮಿ ಇಲ್ಲ. ನಾವು ಇನ್ನೊಬ್ಬರಿಂದ ನೋಡಿ ಸುಮಾರು ನಮ್ಮ ಜೀವನದಲ್ಲಿ ನಾವು ಅದನ್ನು ಅಳವಡಿಕೆ ಮಾಡ್ಕೊಳ್ತೀವಿ. ನನಗೆ ನಿಜವಾಗಿ ಇದು ನಮ್ಮ ಆ, ಹಿರಿಯವರಾಗಿರ್ಬೋದು, ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ಮಾರ್ಗದರ್ಶನ ನಮಗೆಲ್ಲ ಸಿಕ್ಕಿದೆ. ಇವತ್ತು ನಾವು ನಿಜವಾಗಿ ನಮ್ಮ ಗ್ರಾಮದ ಜನರಿಂದ ನಾವು ಒಂದು ಒಂದು ವ್ಯಕ್ತಿ, ಒಂದು ವ್ಯಕ್ತಿತ್ವ ನಾವು ಮಾಡ್ಕೊಂಡಿದ್ದೀವಿ. ನಾವು ಫಸ್ಟ್ ನಾವು ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಒಂದು ನಮ್ಮ ಸಾಮಾನ್ಯ ಸಭೆನ ನಾವು ಸಾಮಾನ್ಯ ಸಭೆಗೆ ಕೂತಾಗ ಅದರಲ್ಲಿ ಹಲವು ಚರ್ಚೆಗಳಲ್ಲಿ ಮುಖ್ಯವಾಗಿ ಬಂದ ಚರ್ಚೆ ನಮ್ಮ ನಂಜರಾಯಪಟ್ಟಣ ವ್ಯಾಪ್ತಿಯಲ್ಲಿ ಒಂದು ಅಂಬೇಡ್ಕರ್ ಭವನ ಮಾಡಬೇಕು ಅಂತ. ಸರಿ, ಅದಕ್ಕೆ ಎಲ್ಲಿ ಮಾಡೋದು, ಜಾಗ ಗುರುತು ಮಾಡಬೇಕು ಅಂತ ಹೇಳಿ ಕೆಲವರು ಹೊಸಪಟ್ಟಲ್ಲಿ ಮಾಡೋಣ ಅಂತ. ಅದ್ರ ಹಿಂದೆ ನಾನು ಸದಸ್ಯನಾಗಿ ಗೆದ್ದಿದಾಗ ನಾನು ಇಲ್ಲೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಮ್ಮ ನಿತನ್ ಅವರು ಇಲ್ಲಿ ನಮ್ಮ ಸ್ನೇಹಿತರು ಒಂದು ಮಗುದೊಂದು ನೇಮಿಂಗ್ ಸೆರೆಮನಿ, ಒಂದು ಹೆಸರಿಡೋ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವಾಗ ಆ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಅವರು ಅದೇ ಪಕ್ಕದ ಬಿಲ್ಡಿಂಗ್ ಮಾಡಿದ್ರೆ ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅಲ್ಲೊಂದು ಟೆಂಟ್, ಒಂದು ಸಣ್ಣ ಒಂದು ಶಾಮಿಯಾನ ಹಾಕಿ ಒಂದು ಇದು ಒಂದು ಚೇರ್ ಮಡಗಿ ಕೂರಿಸಿ ನಮ್ಮನ್ನ ಕರೆದಿದ್ರು. ಬಂದು ನೋಡ್ದ ಅಲ್ಲಿ ವ್ಯವಸ್ಥೆ ನೋಡಿ ನಮಗೆ ನಿಜವಾಗಿ ಅದು ಭಾರಿ ಬೇಜಾರು. ಈ ಭಾಗದಲ್ಲಿ ತುಂಬ ಒಂದು ವೈಬೇ ಬೇರೆ ಇದೆ ಈ ಏರಿಯಾದು. ಅತ್ಯುತ್ತಮ ಜನಗಳು, ಒಂದು ಪ್ರೀತಿ ಒಂದು ಪ್ರೀತಿಯ ಜೊತೆ ಕೊಡುವ ಜನಗಳಿದ್ದಾರೆ. ಬಟ್ ಈ ವ್ಯವಸ್ಥೆಗಳೇ ಸರಿ ಇಲ್ಲ. ಸೊ ಇದನ್ನು ನಾವು ಆವಾಗಲೇ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಅದಾದ್ಮೇಲೆ ನಮ್ಮ ಈ ಚರ್ಚೆ ಶುರುವಾದಾಗ ನಾನು ಹೇಳಿದೆ, ಯಾಕೆ ನಮಗೆ ಬಂತು ಅದು ಹಿಂದೆ ಕೆರೆ ಆಗಿತ್ತು, ಅಲ್ಲಿ ಸೀಪೇಜ್ ಇದೆ, ನೀರು ಕಟ್ಟಡ ಕಟ್ಟಿದ್ರೆ ಅಲ್ಲಿ ನಾಳೆ ದಿವಸ ಕಟ್ಟಡ ಕುಸಿಯೋ ಸಾಧ್ಯತೆ ಇದೆ ಅಂತೇಳಿ. ಸರಿ ಆಯಿತು ಅಂತೇಳಿ ನಾವೇನು ಮಾಡ್ದೋ, ನಮ್ಮ ಪಂಚಾಯತಿಲಿ ನಾವು ಒಂದು ರೆಸೊಲ್ಯೂಷನ್ ಮಾಡಿ ನಂತರ ದಿನ ನಾವು ಒಂದು ಆ್ಯಕ್ಷನ್ ಪ್ಲಾನಲ್ಲಿ ಒಂದು ಫಸ್ಟಾಗಿ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಅಮೌಂಟ್ ಇಟ್ಟು ಅಮೌಂಟ್ ಇಟ್ಟು ಬಂದು ಬಂದು ಫಸ್ಟ್ ನಾವು ಹೇಳ್ಬೇಕು ಅಂತಂದ್ರೆ ಕೆಲವರಿಗೆ ಗೊತ್ತಿದೆ, ಆ ಭಾಗದಲ್ಲಿ ನಾವು ಫಸ್ಟ್ ಗುದ್ಲಿ ಹಾಕಿದ್ದು, ಗುದ್ಲಿ ಪೂಜೆಗೆ ಗುದ್ಲಿ ಹಾಕಿದ್ದು ನಾವು ಅಧ್ಯಕ್ಷರು ಗಿರಿಜಮ್ಮ ಇದ್ರು, ಅತ್ತಿ ಚಂದ್ರವರು ಇದ್ರು. ಗುದ್ಲಿ ಹಾಕಿದಾಗ ಫಸ್ಟ್ ಕಂಡಿದ್ದೆ ನೀರು ಆಯ್ತಾ. ಅಲ್ಲಿಂದ ಏನು ಮಾಡೋದು, ಗ್ರಾಮಸ್ಥರೆಲ್ಲ ಬಂದರು, ಇಲ್ಲಿ ಆಗೋದಿಲ್ಲ, ಈ ಜಾಗ ಸರಿ ಇಲ್ಲ, ಯೋಗ್ಯ ಅಲ್ಲ ಅಂತ ಹೇಳಿದ್ರು. ನಂತರ ದಿನ ನಾವೇನು ಮಾಡೋದು, ಎಲ್ಲ ಹೊರಗೆ ಎಲ್ಲ ಇಲ್ಲಿ ಇರೋರು ಇಲ್ಲಿ ಉಪಸ್ಥಿತಿ ಇಲ್ಲ ಇಲ್ಲದಿರ್ಬೋದು, ಅವ್ರದ್ದೆಲ್ಲ ಅಭಿಪ್ರಾಯ ತಗೊಂಡು ಈ ಜಾಗಕ್ಕೆ ನಾವು ಬಂದು ಫಸ್ಟ್ ಒಂದು ಗುದ್ಲಿ ಪೂಜೆ ಮಾಡೋದು. ಇವತ್ತು ಅಲ್ಲಿಂದ ಗುದ್ಲಿ ಪೂಜೆ ಆಗಿದೆ. ಸುಮಾರು ಒಂಬತ್ತುವರೆ ಹತ್ತು ಲಕ್ಷ ವೆಚ್ಚದಲ್ಲಿ ಇವತ್ತೊಂದು ಅಂಬೇಡ್ಕರ್ ಅಂಬೇಡ್ಕರ್ ನಿರ್ಮಾಣ ಆಗಿದೆ. ನಿಜವಾಗಿ ನಾವು ಹೇಳ್ಬೇಕಂದ್ರೆ ನಮ್ಮ ಗ್ರಾಮ ದೇವತೆ ಬಸವೇಶ್ವರ ಕಾವೇರಿ ತಾಯಿ ಆಶೀರ್ವಾದದಿಂದ ಇವತ್ತು ನಾವು ಫೈನಾನ್ಷಿಯಲಿ ನಾವು ನಮ್ಮ ಪಂಚಾಯತಿ ತುಂಬ ಸ್ಟೇಬಲ್ ಇದೆ. ಇವತ್ತು ಅಧ್ಯಕ್ಷರು ಹೇಳಿದ್ರು ಸುಮಾರು ಒಂದು ಒಂದು ಕಾಲು ಕೋಟಿ ಇದೆ ಅಂತೇಳಿ. ಸಾಧಾರಣ ಯಾವ ಪಂಚಾಯತಿ ಇಲ್ಲ. ನಾನು ಸ್ಟೇಟಸ್ ಗ್ರೂಪಿಗೆ ಅಲ್ಲಿ ಇಲ್ಲೆಲ್ಲ ಫೇಸ್ಬುಕ್ಕಲ್ಲಿ ಹಾಕತ್ತಿಗೆ ನಮ್ಮನ್ನ ಊರ್ಲಿ ಕೇಳ್ತಾರೆ, ನಿಮ್ದು ಎಷ್ಟು ಆದಾಯ, ನಿಮ್ದು ಎಷ್ಟು ಇದು, ಹೇಳಕ್ಕೆ ಹೆಮ್ಮೆ ಆಗ್ತದೆ. ಅದಕ್ಕೆಲ್ಲ ಕಾರಣ ನಮ್ಮ ಈ ಬೋರ್ಡು. ಅದ್ರ ಜೊತೆಗೆ ನಮ್ಮ ಹಳೆಯ ಪಿ ಡಿ ಒ ಮೇಡಮ್ ಇದ್ರು ಕಲ್ಪ ಅವರು, ಅದ್ರ ಜೊತೆಗೆ ನಮ್ಮ ರಾಜಶೇಖರ್ ಸರ್ ಅವರು. ಯಾಕೆಂದ್ರೆ ನಮಗೆ ರೂಲಿಂಗ್ ಮಾಡಲಿಕ್ಕೆ ಹೇಳಿಕೊಡೋದು, ನಾವು ಯಾವ ಥರ ಲಾ ಪ್ರಕಾರ ಹೋಗ್ಬೇಕು ಅಂತ ಹೇಳಿದ್ರೆ ಅದು ನಮ್ಮ ಅಭಿವೃದ್ಧಿ ಅಧಿಕಾರಿಗಳು. ಅವರು ನಮಗೆ ಅವರ ಮಾರ್ಗದರ್ಶನ ನಮಗೆ ಅತಿ ಮುಖ್ಯ. ಯಾಕೆಂತ ಹೇಳಿದ್ರೆ ನಾಳೆ ದಿನಕ್ಕೆ ನಾವು ಏನೋ ಮಾಡಿರ್ತೀವಿ ಒಂದು ಜನಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ, ಅದು ಆ್ಯಕ್ಟ್ ಪ್ರಕಾರ ಲಾ ಪ್ರಕಾರ ಇಲ್ಲದಿದ್ರೆ ತಲೆ ಕೊಡಬೇಕಾಗಿದೆ ಅವರೇ. ಬಟ್ ಇವತ್ತು ಈ ನಾಲ್ಕು ಮುಕ್ಕಾಲು ವರ್ಷದಲ್ಲಿ ಏನೋ ಒಂದು ಐದಾರು ತಿಂಗಳು ನಮಗಿದೆ, ಅದರಲ್ಲಿ ನಾವು ಎಲ್ಲಿ ಸಮೇತ ನಾವು ತಲೆ ತಗ್ಸೋ ಕೆಲಸ ಅಂತ ಯಾರು ಮಾಡಿಲ್ಲ. ಅದಕ್ಕೆ ಕಾರಣ ಅಭಿವೃದ್ಧಿ ಅಧಿಕಾರಿಗಳು. ಅದ್ರ ಜೊತೆಗೆ ನಮ್ಮ ಗುತ್ತಿಗೆದಾರರು, ನಮ್ಮ ಭಾಗದ ಗುತ್ತಿಗೆದಾರರು ಸುಗು ಅವರು ಆಗಿರ್ಬೋದು, ಫಯಾಜ್ ಆಗಿರ್ಬೋದು, ಬಿ ಎಚ್ ಅಹಮದ್ ಎಲ್ಲರೂ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ನಿಜವಾಗಿ ಮುಂದಿನ ದಿನಗಳಲ್ಲಿ ಪುನಃ ಮರು ಚುನಾವಣೆ ಬರ್ತದೆ. ನಮ್ಮ ಎಂಟು ಸ್ಥಾನಗಳು ನಮಗೆ ಯಾವತ್ತೂ ಖಚಿತ ಅಲ್ಲ. ಅದು ಯಾವತ್ತಿದ್ರೂ ಅದು ಒಂದು ಒಂದು ಅವಧಿಗೆ ಸೀಮಿತ, ಅದು ಐದು ವರ್ಷ ಅವಧಿಗೆ ಸೀಮಿತ. ಮುಂದೆ ಅಲ್ಲಿಗೆ ಯಾರು ಬೇಕಾದ್ರೂ ಬರ್ಬೋದು. ಆ ಎಂಟು ಸ್ಥಾನಕ್ಕೆ ನಮ್ಮ ಭಾಗದಲ್ಲಿ ಯಾರು ಚುನಾಯಿತರಾಗ್ತಾರೆ ಅವರಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ಕೆ ಯಾವ ತೊಂದರೆ ಇಲ್ಲ. ಅವರು ಅಧ್ಯಕ್ಷ ಆಗಿರ್ಬೋದು, ಮೆಂಬರ್ ಆಗಿರ್ಬೋದು, ಸೂಪರ್ ಆಗಿ ರೂಲ್ ಮಾಡ್ಬೋದು. ಅದಕ್ಕೆ ನಾವು ನಿಜವಾಗಿ ನಮಗೆ ಒಂದು ಹೆಮ್ಮೆ ಇದೆ. ಯಾಕೆಂದ್ರೆ ಆ ಬೇಸ್ ಹಾಕಿಕೊಟ್ಟವರು ನಾವು. ಇವತ್ತು ಒಂದು ಪಂಚಾಯತಿ ಈ ಮಟ್ಟಕ್ಕೆ ಇದೆ. ನಮಗೆ ಎರಡು ಅವಾರ್ಡ್ ಬಂತು, ಗಾಂಧಿ ಗ್ರಾಮ ಪುರಸ್ಕೃತ ಮತ್ತೆ ಸ್ವಚ್ಛತೆಯಲ್ಲಿ ನಾವು ನಮ್ಮ ಜಿಲ್ಲೆಗೆ ಅಲ್ಲ ಸರ್, ಜಿಲ್ಲೆಗೆ ನಮಗೆ ಒಂದು ಅವಾರ್ಡ್ ಬಂತು, ಯಾಕೆ ಅಷ್ಟು ಶುಚಿತ್ವದಲ್ಲಿ ನಾವು ಇಟ್ಕೊಂಡಿದ್ದೀವಿ ಅಂತೇಳಿ. ಅದಕ್ಕೆ ನಮ್ಮ ಈ ಅವಧಿಯಲ್ಲಿ ನಾವು ಐದು ವರ್ಷ ತುಂಬ ನ್ಯಾಯಬದ್ಧವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಕಾನ್ಸ್ಟಿಟ್ಯೂಷನ್, ನಮಗೆ ಸಂವಿಧಾನ ಕೊಟ್ಟಿದ್ದಾರೆ, ಅದ್ರ ಬದ್ಧವಾಗಿ ನಾವು ಮಾಡಿದ್ದೀವಿ. ಯಾರಿಗೂ ಒಂದು ಯಾವ ಜಾತಿ ಧರ್ಮ ಜನಾಂಗದವರಿಗೆ ಯಾವ ಸಮೇತ ನಾವು ಒಂದು ಆ, ಮೇಲೆ ಕೆಳಗೆ ಮಾಡಿಲ್ಲ. ಪ್ರತಿಯೊಬ್ಬರ ಆ, ಇದು ಮೂಲಭೂತ ಸೌಕರ್ಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಒಂದು ಒಳ್ಳೆ ಆ, ಶಿಸ್ತುಬದ್ಧವಾದ ಒಂದು ಶಾಸನ ಮಾಡಿದ್ದೀವಿ, ರೂಲಿಂಗ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ.
ವೇದಿಕೆಯಲ್ಲಿ ಕೂತಿರುವಂಥ ಎಲ್ಲ ವ್ಯಕ್ತಿಗಳಿಗೂ ನನ್ನ ವಂದನೆಗಳು. ಅದೇ ರೀತಿ ನಮ್ಮ ಈಗ ಆಗಲೇ ಎಲ್ಲ ಹೇಳಿದ್ದಾರೆ, ಇನ್ನೇನು ಹೇಳಬೇಕು ಅಂತ ಏನಿಲ್ಲ. ಅದೇ ರೀತಿಲಿ ನಾವು ನಾಲ್ಕು ಜನ ಇಲ್ಲಿ ನಮ್ಮ ಹೋದ ನಮ್ಮ ವಾರ್ಡಲ್ಲಿ ನಾವು ನಾಲ್ಕು ಜನ, ಒಟ್ಟು ಟೋಟಲ್ ಎಂಟು ಜನ ಇದ್ದೀವಿ ನಾವು. ಅಂದ್ರೆ ನಾವು ನಾಲ್ಕು ಜನನು ಒಂದೊಂದು ಹಂತದಲ್ಲಿ ಎಲ್ಲ ಹೊಂದಾಣಿಕೆಯಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ನಾವು ಯಾವ್ದು ಇಷ್ಟುವರೆಗೂ ನಮಗೆ ಅಧ್ಯಕ್ಷರು ನಮಗೆ ಅದಾಗಲ್ಲ, ನೀವು ಹೇಳಿದ ಕೆಲಸ ನಿಮ್ಗೆ ಇದಾಗಲ್ಲ ಅಂತ ಇಷ್ಟುವರೆಗೂ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಇಂತಿಂಥ ಕೆಲಸಗಳನ್ನ ನೀವು ಮಾಡ್ಕೊಡ್ಬೇಕು ಅಧ್ಯಕ್ಷರು ಅನ್ನೋದಕ್ಕೆಲ್ಲ ಎಲ್ಲಕ್ಕೂ ಒಪ್ಕೊಂಡು ಆಯ್ತಮ್ಮ ಅಂತ ನಾವು ಎಲ್ಲೆಲ್ಲಿ ಹೇಳಿದ್ದೋ ಅಂತಂಥ ಕೆಲಸಗಳೆಲ್ಲ ಮಾಡಿಸಿಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೂ ಸಹ ಇದೇ ರೀತಿ ನಾವು ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತೀವಿ. ಅಂದ್ರೆ ಎಲ್ಲ ಈಗಾಗಲೇ ಮಾತಾಡಿದ್ದಾರೆ, ಹೆಚ್ಚಿಗೆ ಮಾತಾಡಬೇಕು ಅಂತ ಇಲ್ಲ.
ಉತ್ತಮ ಪರಿಸರವನ್ನು ಉಳಿಸುವ ಉದ್ದೇಶದಿಂದ ನಾನು ನಮ್ಮೆಲ್ಲರ ಆರೋಗ್ಯ ಹಿತದೃಷ್ಟಿಯಿಂದ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ. ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಸದೆ ಕೈಚೀಲ ವಸ್ತುಗಳನ್ನು ಉಪಯೋಗಿಸುತ್ತೇನೆ. ನನ್ನ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ. ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿನ.
ಬನ್ನಿ, ರೋಡ್ ಬರ್ತದಲ್ಲ, ಏನಿಲ್ಲ. ನಮ್ಮ ರಂಗಸಂದ್ರ ಬ್ಲಾಕ್ನ ಗಿರೀಶ್ ಅವರ ಕುಟುಂಬದ ರಸ್ತೆಗೆ ನಾವು ಒಂದು ಲಕ್ಷ ಪಂಚಾಯಿತಿ ನಿಧಿಯಲ್ಲಿ ಮಾಡಿದಂಥ ಕಾಮಗಾರಿನ ಇವತ್ತು ಸ್ಥಳ ಪರಿಶೀಲನೆ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ಮಾಜಿ ರಕ್ಷಿತರು ಗಿರಿಜಮ್ಮನವರು ಮತ್ತು ಉಪಾಧ್ಯಕ್ಷರಾದ ಪಾಂತಲೆ ಕುಸುಮನವರು, ಹಿರಿಯರಾದಂಥ ಸದಸ್ಯರು ಅಂತ ಆರ್ ಕೆ ಚಂದ್ರವರು, ಅರುಣ್ರವರು, ಗೆಳೆಯರು ಗಿರೀಶ್ ಅವರು ಎಲ್ಲ ಈ ಒಂದು ಇದರಲ್ಲಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ನಾವು ಹಂತ ಹಂತವಾಗಿ ನಾವು ಕಾಮಗಾರಿನ ಮಾಡ್ತಿದ್ದೇವೆ. ಪಂಚಾಯಿತಿ ನಿಧಿಯಲ್ಲಿ ಈ ಭಾಗಕ್ಕೆ ಸುಮಾರು ನಲವತ್ತು ಲಕ್ಷದ ಅನುದಾನವನ್ನು ನಾವು ಈ ಸರಿ ಇಪ್ಪತ್ತೈದನೇ ಇಪ್ಪತ್ತಾರನೇ ಸಾಲಿನಲ್ಲಿ ನಾವು ಗ್ರ್ಯಾಂಟ್ ಇಟ್ಟಿದ್ದೀವಿ. ಆಲ್ಮೋಸ್ಟು ಎಲ್ಲ ಮುಗಿಯುವಂಥ ಹಂತದಲ್ಲಿದೆ. ಇನ್ನು ಇರುವಂಥ ಮೂರ್ನಾಲ್ಕು ತಿಂಗಳಿನಲ್ಲಿ ಎಲ್ಲ ರಸ್ತೆಗಳು ಪ್ರಾಮಾಣಿಕವಾಗಿ ಶುದ್ಧ ಕ್ವಾಲಿಟಿಯಾಗಿ.